Hi viewers, welcome to Flavour by Sheeba channel. ಇವತ್ತು ನಾನು ಕೇರಳ ಸ್ಟೈಲ್ದು ಒಂದು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ವೆಳ್ಳಪ್ಪ ಮತ್ತು ಕಡಲ ಕರಿ, ಕಡಲೆಕಾಳು ಸಾರು. ಅದು ಅದರ ಪುಟ್ಟು ಕಡಲೆಕಾರಿ ಜೊತೆ ತಿನ್ಬೋದು. ಆಲ್ರೆಡಿ ಪುಟ್ಟು ಮಾಡೋದನ್ನ ನಾನು ತೋರಿಸಿದ್ದೀನಿ. ಇದು ವೆಳ್ಳಪ್ಪನೂ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಮಾಡಿ ನೋಡಿ, ಆಮೇಲೆ ರಿಸಲ್ಟ್ ಹೇಳಿ. ಹಿಂದಿನ ದಿನ ಕಡಲೆಕಾಳನ್ನ ನೆನೆಸಿಡಬೇಕು. ಮತ್ತು ಬೆಳಗ್ಗೆ ಕಡಲೆಕಾಳು ಜೊತೆಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ನೋಡಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ಕುಕ್ಕರಲ್ಲಿ ನೀರು ಹಾಕಿ ಕಡಲೆಕಾಳು ಹಾಕಿ ಉಪ್ಪು ಹಾಕಿ ಮೂರು ಮೆಣಸಿನ್ಕಾಯಿ, ಒಂದು ದಪ್ಪ ಈರುಳ್ಳಿ ಮತ್ತು ಒಂದು ದಪ್ಪ ಇದು ಟೊಮೆಟೊ ಹಾಕಿದ್ದೀನಿ. ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ಮೂರು ನಾಲ್ಕು ವಿಜಿಲು ಬೇಯಿಸಿ ಅದು ಬೆಂದ ಮೇಲೆ ಓಪನ್ ಮಾಡಿ ನೋಡಿ. ನೋಡಿ ಈ ಥರ ಬೆಂದಿರುತ್ತೆ. ಒಂದು ಕಡಲೆಕಾಳನ್ನ ತೆಗೆದು ಪ್ರೆಸ್ ಮಾಡಿ ನೋಡಿದ್ರೆ ಹತ್ತಿ ಥರ ಬೆಂದಿರಬೇಕು. ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ, ಆ ಥರ ಬೆಂದಿರಬೇಕು. ಮತ್ತು ಬೇಕಾಗಿರೋ ಥಿಂಗ್ಸು ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಫಸ್ಟು ತೆಂಗಿನಕಾಯಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡು ತುರಿದ್ಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿ ಫಸ್ಟ್ ಹಾಲು ಗಟ್ಟಿ ಹಾಲನ್ನ ತೆಗೆದಿಡಿ, ಆಯಿತಾ. ಅದಾದಮೇಲೆ ಬಾಣಲಿ ಇಡಬೇಕು. ಬಾಣಲಿಗೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಕೇರಳ ಸ್ಟೈಲ್ ಆದ್ದರಿಂದ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿ ಅದು ಬಿಸಿ ಆಗಲಿ, ತುಂಬ ಚೆನ್ನಾಗಿರುತ್ತೆ, ಬೇರೆ ಥರ ಟೇಸ್ಟ್ ಅನಿಸುತ್ತೆ. ನೀವು ಮಾಡಿ ನೋಡಿ. ಈರುಳ್ಳಿ ಸ್ಲೈಸಾಗಿ ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿದ್ದೀನಿ, ಅದು ಬಾಡಲಿ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು. ಅದು ಅದು ಮೂರು ಚೆನ್ನಾಗಿ ಬಾಡಿದ ಮೇಲೆ ಚೆನ್ನಾಗಿ ಬಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿದು ಪೇಸ್ಟ್ ಹಾಕ್ಕೊಳ್ಬೇಕು. ಈಗ ನೆಕ್ಸ್ಟ್ ಏನೇನು ಪೌಡ್ರ್ ಹಾಕಬೇಕು ಅನ್ನೋದನ್ನ ತೋರಿಸ್ತೀನಿ. ಆ ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಲಿ, ಅಲ್ಲಿವರೆಗೂ ಎಣ್ಣೆಯಲ್ಲಿ ಒಂಚೂರು ಅದು ಫ್ರೈ ಆಗ್ತಾಯಿರಲಿ. ಅದಾದಮೇಲೆ ಅರಿಶಿನ ಪುಡಿ ಹಾಕಬೇಕು, ಒಂದು ಕಾಲು ಟೀ ಸ್ಪೂನ್ ಹಾಕಿ. ನಾನು ಕಡಲೆಕಾಳು ಬರೀ ಒಂದು ಲೋಟ ಹಾಕಿರೋದು, ಅದು ನಾವು ಒಂದು ನಾಲ್ಕು ಜನರಿಗೆ ಮಾಡಿದ್ದೀನಿ ಅಷ್ಟೇ. ಈಗ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪಿಗೆ ನಾವು ಆಲ್ರೆಡಿ ಕಡಲೆಕಾಳು ಬೇಯಿಸುವಾಗಲೂ ಉಪ್ಪು ಹಾಕಿದ್ದೀವಿ, ನೋಡಿ ಹಾಕಿ ಉಪ್ಪು. ಇದು pepper powder, white pepper powder ಹಾಕ್ತಿದ್ದೀನಿ ನಾನು. ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಹಾಕ್ಬೋದು, ಕರಿಮೆಣಸಿನ ಪೌಡ್ರು ಹಾಕ್ಬೋದು. ಆಮೇಲೆ ಗರಂ ಮಸಾಲ ಪೌಡ್ರನ್ನ ಹಾಕಬೇಕು. ಗರಂ ಮಸಾಲ ಪೌಡ್ರು ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ, ಅಂದರೆ ಸಣ್ಣ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನು, ಆಮೇಲೆ ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನು. ಇದೆಲ್ಲ ಖಾರ ಎಲ್ಲ ನಿಮಗೆ ಹೆಂಗೆ ಅನುಕೂಲ ಹಂಗೆ ಹಾಕಿ. ನಾನು ಸ್ವಲ್ಪ ಸ್ಪೈಸಿ ಆದ್ದರಿಂದ ಜಾಸ್ತಿ ಹಾಕ್ತಿದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಎಣ್ಣೆಲಿ ಬಾಡಲಿ. ಅದಾದಮೇಲೆ ನಾವು ಬೇಯಿಸಿಟ್ಟಂಥ ಕಡಲೆಕಾಳು, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕಬೇಕು. ಅದರದ್ದು ಖಾರನೂ ಇರುತ್ತೆ. ನಿಮ್ಗೆ ಹೆಂಗೆ ಖಾರ ಬೇಕು ನೋಡಿ ಹಾಕಿ, ಉಪ್ಪೆಲ್ಲ ಟೇಸ್ಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಗಟ್ಟಿಯಾಗಿ ಗೊಜ್ಜು ಥರ ಇರಬೇಕು. ಅದಾದಮೇಲೆ ನಾವು ತೆಂಗಿನಕಾಯಿ ಹಾಲು ತೆಗೆದಿಟ್ಟಿದ್ವಲ್ಲ, ಅದನ್ನು ಹಾಕಬೇಕು.
ನಾನೊಂದು ಫೋರ್ ಮೆಂಬರ್ಸಿಗೆ ಮಾಡಿರೋದು ಇದು ಅಷ್ಟೇ. ತೆಂಗಿನಕಾಯಿ ಹಾಲು ಹಾಕಿ ಇದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿ ಹಾಲನ್ನ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳಿ. ನಾನು ಹೇಳ್ತೀನಿ ಏನಕ್ಕೆ ಅಂತ. ಹಾಕುವಾಗಲೇ ಸ್ವಲ್ಪ ತೆಗೆದಿಟ್ಕೊಳ್ಳಿ. ಇದು ನೋಡಿ ಕಡಲೆಕಾಳು ಸಾರು ರೆಡಿ. ಈ ಟೇಸ್ಟು ತೆಂಗಿನಕಾಯಿ ರುಬ್ಬಾಕೋದಕ್ಕೆ ಬೇರೆ ಟೇಸ್ಟು, ಹಾಲು ಹಾಕುವಾಗಲೇ ಬೇರೆ ಟೇಸ್ಟ್ ಇರುತ್ತೆ. ನೋಡಿ ಕಡಲೆಕಾಳು ಸಾರು ರೆಡಿ ಇದೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಮನೇಲಿ ಮಾಡಿ, ಅದ್ರದ್ದು ಟೇಸ್ಟೇ ಬೇರೆ. ಈಗ ವೆಳ್ಳಪ್ಪ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಒಂದು ಒಂದು ಲೋಟ ಅಕ್ಕಿನ ನೆನೆಸಿದ್ದೀನಿ. ಅದ್ರ ಜೊತೆಗೆ ಒಂಚೂರು ಒಂದು ಅರ್ಧ ಟೀ ಸ್ಪೂನು ಸೋಂಪು ಹಾಕ್ತಾಯಿದ್ದೀನಿ. ಅದು ಒಂದು ಫೋರ್ ಟು ಫೈವ್ ಅವರ್ಸ್ ನೆನಿಲಿ. ಅದ್ರ ಜೊತೆಗೆ ಗ್ರೈಂಡ್ ಮಾಡುವಾಗ ತೆಂಗಿನಕಾಯಿ ಸ್ವಲ್ಪ, ಆ ಅನ್ನ ಸ್ವಲ್ಪ, ಉಪ್ಪು ಮತ್ತು ಸಕ್ಕರೆ ಇದಿಷ್ಟನ್ನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿ ಈ ಥರ ತಿಕ್ಕಾಗಿ ಮಾಡ್ಕೊಳ್ಬೇಕು. ರಾತ್ರಿಯೇ ಗ್ರೈಂಡ್ ಮಾಡಬೇಕು. ಏಯ್ಟ್ ಅವರ್ಸು ಇದು ಇರಬೇಕು. ಅಕ್ಕ ಚಳಿಗಾಲ ಆದರೆ ಟೆನ್ ಅವರ್ಸ್ ಆದರೂ ಬೇಕು. ನೋಡಿ ಹಿಟ್ಟು ಈ ಥರ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ನಾನು ಇದಕ್ಕೆ ಸೋಡಾ ಆಗಲಿ ಈಸ್ಟ್ ಆಗಲಿ ಏನೂ ಉಪಯೋಗಿಸಲ್ಲ ನಾನು. ಅದಲ್ಲದೆ ನ್ಯಾಚುರಲ್ಲಾಗಿ ಈ ಥರ ಉಬ್ಬಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಆಮೇಲೆ ಬಾಣಲಿ ಇಡಬೇಕು. ಇದು ನಂದು ಭಾಳ ಹಳೇ ಕಾಲದ ಬಾಣಲಿ, ಇದು ಕಬ್ಬಿಣದ ಬಾಣಲಿ. ಈಗ ನಾನ್ ಸ್ಟಿಕ್ಕು ಕೂಡ ಸಿಗುತ್ತೆ. ಅದು ಚೆನ್ನಾಗಿ ಅದಕ್ಕೆ ಎಣ್ಣೆ ಸವರಿ ಕುಡ್ದಿರುತ್ತೆ ಅದು, ಹಾಗಾಗಿ ಆ ಎಣ್ಣೆ ಥರನೇ ಇರುತ್ತೆ. ಎರಡು ಸೌಟು ಅದಕ್ಕೆ ಈ ಹಿಟ್ಟನ್ನ ಹಾಕಬೇಕು. ತಿಕ್ಕಾಗಿರಬೇಕು ಹಿಟ್ಟು, ತುಂಬ ತಿಕ್ಕಲ್ಲ ತುಂಬ ತಿನ್ನೋಲ್ಲ, ಆ ಥರ ಇರಬೇಕು. ಆಮೇಲೆ ಬಾಣಲಿದ್ದು ಎರಡು ಸೈಡು ಇಟ್ಕೊಂಡು ಒಂದು ರೌಂಡ್ ಹಿಂಗೆ ಸುತ್ತಿಸ್ಬೇಕು. ಫುಲ್ಲು ಒಂದು ರೌಂಡ್ ಸುತ್ತಿಸ್ಬಿಟ್ಟು ಮುಚ್ಚಿಟ್ಬಿಟ್ಟು ಅದನ್ನು ಸಿಮ್ಮಲ್ಲಿ ಬೇಯಿಸಬೇಕು. ಫ್ಲೇಮ್ ಫುಲ್ ಇಟ್ಬಿಟ್ರೆ ಸೀದೋಗುತ್ತೆ ಸೈಡ್ಸೆಲ್ಲ. ಅದನ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಿ ನೋಡಿ ಈಗ ಬೆಂದಿದೆ. ಇನ್ನೂ ಸ್ವಲ್ಪ ಕಲರ್ ಬರಬೇಕು, ವೆಯ್ಟ್ ಮಾಡೋಣ ಅದಕ್ಕೆ. ನೋಡಿ ಈಗ ಕಲರ್ ಬರುತ್ತೆ. ಈಗ ಫಸ್ಟ್ ಫಸ್ಟ್ ಹಾಕುವಾಗ ಎದ್ದೊಳಕ್ಕೆ ಕಷ್ಟ ಆಗುತ್ತೆ, ಆಗ ಸೈಡ್ಸ್ ಒಂಚೂರು ಎಣ್ಣೆ ಹಾಕ್ಕೊಡಿ. ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗಿಬಿಡುತ್ತೆ. ನಿಮ್ಮಲ್ಲಿ ಗಟ್ಟಿ ಬಾಣಲಿ ಇದ್ದರೂ ಕೂಡ ಇದನ್ನು ಮಾಡ್ಬೋದು. ನೋಡಿ ಈಗ ಸೈಡ್ಸ್ ಎಲ್ಲ ಕಲರ್ ಬಂತು. ಇದು ಕರೆಕ್ಟ್, ಇದು ಬ್ರೌನ್ ಕಲರ್ಲಿರುತ್ತೆ, ಮದ್ದೆಲ್ಲ ಸಾಫ್ಟಾಗಿ ಸೈಡ್ಸ್ ಕ್ರಿಸ್ಪಿಯಾಗಿ ಒಂಥರ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡಿ ನೋಡಿ ಬ್ರೇಕ್ಫಾಸ್ಟ್ನ. ನೋಡಿ ಒಂದು ಎರಡು ಎರಡು ಮೂರು ಆಗ್ತಿದ್ದಂಗೆ ತಾನೇ ಎದ್ದೇಳಕ್ಕೆ ಶುರು ಆಗುತ್ತೆ. ನೋಡಿ ನೋಡಿ ಬ್ಯಾಕ್ ಸೈಡೆಲ್ಲ ತೋರಿಸ್ತೀನಿ ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಲ್ವಾ. ಈ ಥರ ಇದನ್ನು ವೆಳ್ಳೆ ಅಪ್ಪ ಅಂತ ಹೇಳ್ತಾರೆ. ಇದನ್ನು ಮಾಡಿ ನೀವು ಕೂಡ ನೋಡಿ ಸಾಫ್ಟಾಗಿರುತ್ತೆ, ಮದ್ದೆಲ್ಲ ಸಾಫ್ಟಾಗಿರುತ್ತೆ. ಇದನ್ನು ತೆಂಗಿನಕಾಯಿ ಹಾಲು ಹಾಕಿನೂ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ನಂಗೆ ಭಾಳ ಇಷ್ಟ. ನಾನು ಅದಕ್ಕೆ ಅಂತ ಸ್ವಲ್ಪ ಹಾಲು ತೆಗೆದಿಟ್ಕೊಂಡ್ಬಿಡ್ತೀನಿ. ಅದಕ್ಕೆ ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನ್ ಸಕ್ಕರೆ ನಮ್ಮ ಖುಷಿಗೆ ಎಷ್ಟಷ್ಟು ಹಾಕ್ಕೊಂಡು ಅದ್ರ ಜೊತೆ ತಿಂದರೆ ಇದು ಇನ್ನೂ ಟೇಸ್ಟಿಯಾಗಿರುತ್ತೆ. ಕಡಲೆಕಾಳು ಸಾರದೇ ಒಂದು ಟೇಸ್ಟು, ತೆಂಗಿನಕಾಯಿ ಹಾಲು ಹಾಕ್ಕೊಂಡು ತಿನ್ನೋದೇ ಒಂದು ಟೇಸ್ಟು. ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.